Hi all, welcome back to my channel Homely Vlogs in Kannada. ಇವತ್ತು ನಾನು ಮಶ್ರೂಮ್ ಗ್ರೇವಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೈಡೇ ಆಷಾಢ ಮಾಸದ ಪೂಜೆ ಮುಗಿಸ್ಕೊಂಡು ನಾನು ಯಾವ ಟೆಂಪಲ್ಗೆ ಹೋಗಿದ್ವಿ, ಯಾವ ಟೆಂಪಲ್ನ ತೋರಿಸ್ತೀನಿ ಅನ್ನೋದನ್ನು ಲಾಸ್ಟ್ ಗಂಟ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ನಾನು ಮಶ್ರೂಮ್ ಗ್ರೇವಿ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಲಂಚ್ ಬಾಕ್ಸ್ಗೆ ಮಕ್ಕಳಿಗೆಲ್ಲ ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ನಾನು ಚಪಾತಿಗೆ ಕಾಂಬಿನೇಷನ್ ಆಗಿ ಮಾಡ್ತಾಯಿದ್ದೀನಿ. ಮತ್ತು ಮಶ್ರೂಮ್ಸಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಫಸ್ಟು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಮಶ್ರೂಮ್ಸ್ನೆಲ್ಲ ಚೆನ್ನಾಗಿ ನಾನು ಆಯಿಲಲ್ಲಿ ಚೆನ್ನಾಗಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಅದನ್ನು ಮಶ್ರೂಮ್ಸ್ನೆಲ್ಲ ಫ್ರೈ ಮಾಡಿ ನೀವು ಈ ಗ್ರೇವಿಗೆ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಮಶ್ರೂಮ್ಸ್ನೆಲ್ಲ ನೀವು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಒಂದು ಬೌಲಲ್ಲಿ ಹಾಕಿಟ್ಕೊಳ್ಬೇಕಾಗತ್ತೆ. ಈಗ ನಾನಿಲ್ಲಿ ಗ್ರೇವಿ ಮಾಡೋದಕ್ಕೆ ಒಂದು 2 ದೊಡ್ಡ ಸೈಜ್ ಆನಿಯನ್ಸ್ನ ತೊಗೊಂಡಿದ್ದೀನಿ, ಮತ್ತು ಒಂದು 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ ಇದನ್ನೆಲ್ಲ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿದಷ್ಟು ನಿಮಗೆ ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನೀವು ಮಶ್ರೂಮ್ಸ್ನ ಫ್ರೈ ಮಾಡುವಾಗ ಅದು ಸ್ವಲ್ಪ ನೀರು ಬಿಡುತ್ತೆ. ಆ ನೀರನ್ನು ಕೂಡ ನೀವು ವೇಸ್ಟ್ ಮಾಡದೆ ಗ್ರೇವಿಗೆ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಬೇಡ ಅಂದರೆ ನೀವು ಬೇರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೇವಿ ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಇದನ್ನು ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಮಶ್ರೂಮ್ಸಲ್ಲಿ ಇನ್ನೂ ನಾನು ಮಶ್ರೂಮ್ಸ್ನ ಅವಾಗವಾಗ ಮಾಡಿಕೊಡ್ತಾ ಇರ್ತೀನಿ, ಮಕ್ಕಳಿಗೆ ಇಷ್ಟಪಟ್ಕೊಂಡು ತಿಂತಾರೆ. ಈ ಮಶ್ರೂಮ್ಸಲ್ಲಿ ಪೆಪ್ಪರ್ ಫ್ರೈ ಮಾಡಿದ್ರೂ ಕೂಡ ಚೆನ್ನಾಗಿರತ್ತೆ. ಮಶ್ರೂಮ್ಸ್ ಮತ್ತು ರಿಚ್ ಇನ್ ಪ್ರೋಟೀನ್ಸ್ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ವಿಟಮಿನ್ ಬಿ ಇರುತ್ತೆ. ಮತ್ತು ಈ ಡಯಟ್ ಮಾಡೋರ್ಗೂ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಇದರಲ್ಲಿ ಕ್ಯಾಲೋರೀಸ್ ಕಡಿಮೆ ಇರುತ್ತೆ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದನ್ನು ಒಂದು ಜಾರ್ಗೆ ಹಾಕ್ಕೊಳ್ತೀನಿ. ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಒಗ್ಗರಣೆಗೆ ಆನಿಯನ್ಸ್ ಏನೋ ಹಾಕೋದೇನು ಬೇಕಾಗಿಲ್ಲ. ಅದೇ ಬಾಣಲಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಒಂದು 2 ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಎಲ್ಲನೂ ಸೇರಿಸ್ಕೊಂಡು ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಮತ್ತು ಅದಕ್ಕೆ ಸ್ಪೈಸಸ್ನ ನಾವು ಅಂದರೆ ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಪೌಡರು ಮತ್ತು ಧನಿಯಾ ಪೌಡರ್, ಅಚ್ಕಾರದ ಪೌಡರ್ 1 ಸ್ಪೂನು ಮತ್ತು ಧನಿಯಾ ಪೌಡರು 1 ಸ್ಪೂನು ಮತ್ತು ಗರಂ ಮಸಾಲ ಪೌಡರ್ 1 ಸ್ಪೂನ್ ಎಲ್ಲನೂ ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ರುಬ್ಬಿರೋವಂಥ ಖಾರ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ನಾವು ಮಶ್ರೂಮ್ಸ್ನು ಕೂಡ ಎಣ್ಣೆಯಲ್ಲಿ ಹುರಿದಿಟ್ಟಿರ್ತೀವಲ್ವ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಆಯಿಲ್ ಹಾಕಿರ್ತೀವಲ್ಲ, ಆ ಆಯಿಲೆಲ್ಲ ಮೇಲೆ ಬರೋ ಅಷ್ಟು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಮಶ್ರೂಮ್ ಗ್ರೇವಿ, ಟೇಸ್ಟಿಯಾದ ಮಶ್ರೂಮ್ ಗ್ರೇವಿ ಬೇಗ ರೆಡಿ ಆಗಿಬಿಡತ್ತೆ. ಇದನ್ನು ನಾನು ಚಪಾತಿ ಜೊತೆಗೆ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ಡೇ ಶುಕ್ರವಾರ, ಆಷಾಢ ಮಾಸದ ಶುಕ್ರವಾರ ಆಗಿದ್ದರಿಂದ ತುಂಬ ವಿಶೇಷ ಅಲ್ವಾ. ಬೆಳಗ್ಗೆನೇ 4 ಗಂಟೆಗೆ ಎದ್ದು ಆ್ಯಸ್ ಯೂಶ್ವಲ್ ನಾನು 5:30 ಒಳಗಡೆ ಪೂಜೆ ಮುಗಿಸ್ಕೊಂಡೆ. ಮತ್ತು ನಾವು ಅವತ್ತು ಆಷಾಢ ಮಾಸ ಆಗಿದ್ದರಿಂದ ದೇವಸ್ಥಾನಗಳಿಗೆ ಹೋದರೆ ತುಂಬ ವಿಶೇಷ ಅಲ್ವಾ. ಅದಕ್ಕೆ ನಾವು ಗುಂಜಾ ಲಕ್ಷ್ಮಿನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬೆಲ್ಲದ ಆರತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅದಕ್ಕೆ ಆಷಾಢ ಮಾಸನೂ ವಿಶೇಷ ಆಗಿದ್ದರಿಂದ ಹೋಗೋಣ ಫ್ರೈಡೇನೆ ಅಂತ ಹೇಳಿ ರೆಡಿ ಆಗಿದ್ವಿ. ಅಮ್ಮ ಕೂಡ ಬಂದಿದ್ದರು. ನಾವಿರೋ ಪ್ಲೇಸಿಂದ ಒಂದು 3/4 ಗಂಟೆ ಜರ್ನಿ ಆಗ್ಬೋದು ಅಷ್ಟೇ. ಗುಂಜಾ ಲಕ್ಷ್ಮಿನರಸಿಂಹ ಸ್ವಾಮಿ ದೇವಸ್ಥಾನ. ಇಲ್ಲಿ ನರಸಿಂಹಸ್ವಾಮಿ ಲಕ್ಷ್ಮಿಯನ್ನು ತೊಡೆ ಮೇಲೆ ಕೂರಿಸ್ಕೊಂಡಿರುವಂತಹ ವಿಗ್ರಹ ಇದೆ. ತುಂಬ ವಿಶೇಷ ಮತ್ತು ತುಂಬ ಪುರಾತನವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ಮತ್ತು ಎಡಭಾಗದಲ್ಲಿ ಲಕ್ಷ್ಮೀ ವಿಗ್ರಹ ಕೂಡ ತುಂಬ ಚೆನ್ನಾಗಿ ಲಕ್ಷಣವಾಗಿ ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ಲಕ್ಷ್ಮಿಯ ವಿಗ್ರಹ. ಅಲ್ಲಿ ಕೂಡ ಎಲ್ಲ ನಿಂಬೆಹಣ್ಣಿನ ದೀಪ ಎಲ್ಲ ಅರ್ಪಿಸ್ತಾಯಿದ್ರು. ನಾನು ಕೂಡ ಬೆಲ್ಲದ ಆರತಿನ ತೊಗೊಂಡು ಹೋಗಿದ್ದೆ ಮತ್ತು ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ತುಂಬ ಜನ ರಶ್ ಇತ್ತು ದೇವಸ್ಥಾನ ಆಷಾಢ ಇದ್ದಿದ್ದರಿಂದ. ಮತ್ತು ದೇವಸ್ಥಾನದ ಮುಂಭಾಗದಲ್ಲಿ ನದಿ ಕೂಡ ಹರಿಯತ್ತೆ. ಆ ನದಿಗೆ 3 ನದಿಗಳ ನೀರು ಸಂಗಮ ಆಗತ್ತೆ ಅಂತ ಹೇಳ್ತಾರೆ. ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ನದಿಗಳು, 3 ನದಿಗಳ ನೀರು ಇಲ್ಲಿ ಸಂಗಮ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈಗ ತುಂಬ ಮಳೆ ಇರೋದ್ರಿಂದ ಆ ನದಿ ಎಲ್ಲ ಫುಲ್ಲು ಭರ್ತಿಯಾಗಿದೆ. ಅದಕ್ಕೆ ನದಿ ಹತ್ರ ಯಾರನ್ನೂ ಬಿಡ್ತಾ ಇರಲಿಲ್ಲ, ಅಲ್ಲೆಲ್ಲ ಸೇಫ್ಟಿ ಮಾಡಿಬಿಟ್ಟಿದ್ದಾರೆ, ಯಾರೂ ಅಲ್ಲಿ ಹೋಗಬಾರ್ದು ಅಂತ ಹೇಳಿ. ಇಲ್ಲ ಅಂದರೆ ಅಲ್ಲಿ ಕೂಡ ನಾವು ಗಂಗೆ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಿದ್ವಿ.
ಮತ್ತು ಇಲ್ಲಿ ಹಲ್ಲಿ ಸ್ಪರ್ಶ ಕೂಡ ಇತ್ತು. ಅಂದರೆ ಹಲ್ಲಿ ದೋಷ ಏನಾದರೂ ಇದ್ದರೆ ಇದನ್ನು ಮುಟ್ಕೊಂಡ್ರೆ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಸ್ಪರ್ಶ ಕೂಡ ಅದನ್ನು ಕೂಡ ನಾವು ಕೂಡ ಮಾಡಿದ್ವಿ. ಮತ್ತು ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿತ್ತು. ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ಒಳಗಡೆ ಸುಮಾರು ಹೊತ್ತು ನಾವು ಕೂತಿದ್ವಿ, ಅಲ್ಲಿಂದ ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸುಮಾರು ಹೊತ್ತು ಕೂತಿದ್ವಿ. ಆಮೇಲೆ ನಾವು ಉಪವಾಸ ಇದ್ದು ಹೋಗಿದ್ರಿಂದ ಅಲ್ಲಿಗೆ ತಿಂಡಿ ಎಲ್ಲ ತೊಗೊಂಡೋಗಿದ್ವಿ ಬಾಕ್ಸಲ್ಲಿ. ದೇವಸ್ಥಾನದ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿದೆ ಜಾಗ. ಅಲ್ಲಿ ಕೂತ್ಕೊಂಡು ನಾವು ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿಕೊಂಡು ಆಮೇಲೆ ರಿಟರ್ನ್ ಆದ್ವಿ ನಾವು. ಮತ್ತು ಬರುವಾಗ ತುಂಬ ಚಳಿ ಕೂಡ ಇದ್ದಿದ್ದರಿಂದ ಹೊಟ್ಟೆ ಹಸಿತಾ ಇತ್ತು. ಅಲ್ಲಿಂದ ಹಸಿ ಅಲಸಂದೆ ಕಾಳೆಲ್ಲ ಈಗ ಸೀಸನ್ ಇರೋದ್ರಿಂದ ಮಾರ್ತಾಯಿದ್ರು, ತೊಗೊಂಬಂದಿದ್ವಿ. ಅದನ್ನೇ ಉಪ್ಸಾರು ಮಾಡೋಣ ಅಂತ ಹೇಳಿ ಅಮ್ಮ ಮಾಡ್ತಾಯಿದ್ದಾರೆ. ಅದಕ್ಕೆ ಅಲಸಂದೆ ಕಾಳು ಮತ್ತು ಒಂದು ಟೊಮ್ಯಾಟೊನ ಹಾಕ್ಕೊಂಡು ಬೇಯಿಸ್ಕೊಂಡಿದ್ರು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಂಡು ಟೊಮೆಟೊನೆಲ್ಲ ಅದರೊಳಗಡೆನೆ ಸ್ಮ್ಯಾಶ್ ಮಾಡಿಬಿಟ್ಟು ನಾವು ಅದನ್ನು ಉಪ್ಸಾರಿಗೂ ಕೂಡ ಹಾಕ್ಕೊಳ್ತೀವಿ, ಪಲ್ಯಕ್ಕೂ ಕೂಡ ಹಾಕ್ಕೊಳ್ತೀವಿ. ಮಾಮೂಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದಾರೆ. ಅಮ್ಮನ ಕೈ ರುಚಿ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಲ್ವಾ ನಾನು, ಹಾಗೆ ಅವರೇ ಅದನ್ನು ಕೂಡ ಮಾಡ್ತಾಯಿದ್ರು. ಹಸಿ ಫ್ರೆಶ್ ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದಾರೆ. ಇದೆಲ್ಲ ಹಾಕಿ ಪಲ್ಯ ಎಲ್ಲ ಮಾಡಿಕೊಂಡು ಉಪ್ಸಾರು ಖಾರ ಆಲ್ರೆಡಿ ಮನೆಯಲ್ಲಿತ್ತು. ಬಸ್ತಿರುವಂಥ ನೀರಿಗೆ ಉಪ್ಸಾರು ಖಾರನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ರಸನ ಹಾಕಿ ಮಿಕ್ಸ್ ಮಾಡಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ, ಚಳಿಗೆ ಸ್ಪೈಸಿಯಾಗಿರತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.